Hi friends, welcome to my channel. Bigg Boss ಸೀರಿಯಲ್ನಲ್ಲಿ ಬಿಗ್ ಬಾಸಲ್ಲಿ ಏನು ನಡೀತಾ ಇದೆ ನೋಡೋಣ ಬನ್ನಿ. ಈ ಕಡೆ ಅಶ್ವಿನಿ ಉಪವಾಸ ಇರ್ತಾಳೆ. ಆಗ ಎಲ್ಲ ಹೋಗಿ ಜಾನ್ವಿ ಹೋಗಿ, ಯಾಕೆ ಈ ರೀತಿ ಇದ್ದೀರಾ, ಸ್ವಲ್ಪನಾದರೂ ಊಟ ಮಾಡಿ ಊಟ ಮಾಡಿ ಅಂತ ಹೇಳಿದಾಗ, ಬೇಡ ಜಾನ್ವಿ ನನಗೆ ಅಂತ ಅಂದಾಗ, ನಿನ್ನೆಯಿಂದನೂ ತಿಂದಿಲ್ಲ ಅಂದಾಗ, ಇಲ್ಲ ನಾನು ತಿನ್ನಲ್ಲ ಅಂತ ಹೇಳಿದಾಗ ಈ ಕಡೆ ಎಲ್ಲರೂ ಮಾತಾಡ್ತಾ ಇರ್ತಾರೆ. ಏನು ಹಾಗಾದರೆ ಇನ್ನು ಮುಂದೆ ಅವರು ಲೈಫ್ ಲಾಂಗ್ ಏನು ಉಪವಾಸ ಇರೋಕ್ಕಾಗತ್ತಾ ಇಲ್ಲಿ? ಈ ಕಡೆ ರಕ್ಷಿತಾ ಹೇಳ್ತಾ ಇರ್ತಾಳೆ, ಅವರಿಗೆಲ್ಲೋ ಮನಸ್ಸಿಗೆ ಬೇಜಾರಾಗಿದೆ, ಅದಕ್ಕೆ ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಒಂದು ಕಡೆ ಮಾತಾಡಬೇಕಾದ್ರೆ, ಈ ಕಡೆ ಇನ್ನೊಂದು ಗುಂಪು ಏನು ಅವರು ಯಾವಾಗಲೂ ಈ ರೀತಿ ಮಾಡ್ತಾರಲ್ಲ ಅಂತ ಹೇಳಿ ಮಾತಾಡ್ತಾ ಇರ್ತಾರೆ. ಲಾಸ್ಟಿಗೆ ಅಶ್ವಿನಿ ಹೇಳ್ತಾಳೆ, ನಾನು ನನ್ನ ಕೊಂದ್ಬಿಟ್ಟು ಈ ರೀತಿ ಇರಬೇಕಾ, ಈಗೆಲ್ಲ ನಾನು ನನ್ನ ತನನ ನಾನು ಬಿಟ್ಕೊಡೋಕ್ಕಾಗಲ್ಲ, ನಾನು ಊಟ ಮಾಡಲ್ಲ ಅಂತಲೇ ಹೇಳ್ತಾ ಇರ್ತಾಳೆ. ಇದು ನೀವು ನೋಡ್ಬೋದು. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.